ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ದ್ವೇಷ ಭಾಷಣ ಒಪ್ಪಿಗೆ ಇಲ್ಲ, ಅದನ್ನು ಸಹಿಸಕ್ಕಾಗಲ್ಲ. ದ್ವೇಷ ಭಾಷಣ ಅನ್ನೋದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಬರಲ್ಲ. ಅವರ ಸೈದ್ಧಾಂತಿಕ ವಿರೋಧಿಗಳನ್ನ ಬಗ್ಬಡಿಯಲು ಇದು ಒಂದು ಪ್ರಯತ್ನ ಇದ್ದರೂ ಇರಬಹುದು. ವಿರೋಧ ಪಕ್ಷನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅಥವಾ ಯಾರಾದ್ರೂ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರಾ ಅಂತ ಪ್ರಶ್ನೆ ಬರುತ್ತೆ. ಮೀ ಟೂ ಅಂದಿದ ತಕ್ಷಣ ಅದು ಬಹಳ ತಪ್ಪು, ಅದು ಮಾಡಲೇಬಾರ್ದು, ಅದು ಲೈಂಗಿಕ ಕಿರುಕುಳ. ಆ ಘಟನೆಯಲ್ಲಿ ಬಂದಾಗ, ಪ್ರಾಕ್ಟಿಕಲ್ ಆಗಿ ಬಂದಾಗ ಅದು ನಿಜವಾಗ್ಲೂ ಮೀ ಟೂ ಆಗತ್ತಾ, ಯಾವ ಮಟ್ಟಕ್ಕೆ ಆಗತ್ತೆ, ಯಾವ ಕಾನೂನು ಅಂತೆಲ್ಲ ಪ್ರಶ್ನೆ ಬರುತ್ತೆ. ಈ ಮೈನಿಂಗ್ ಮೇಲೆ ಕಡಿವಾಣ ಹಾಕೋದು ಸರ್ಕಾರದ ಜವಾಬ್ದಾರಿ. ಅದನ್ನ ಮಾಡೋದ್ ಬಿಟ್ಟು ಆ ಮೈನಿಂಗ್ ಮಾಡಿರೋರಿಗೆ ಟಿಕೆಟ್ ಕೊಟ್ಟು ಅವರ ಮಿನಿಸ್ಟ್ರಿನಲ್ಲಿ ಬೆಳೆಸ್ತಾರೆ ನಮ್ಮ ಸರ್ಕಾರಗಳು.
ಕೋಮುಗಲಭೆ ಹಾಗೂ ದ್ವೇಷ ಭಾಷಣವನ್ನ ತಡೆಗಟ್ಟಲಿಕ್ಕೆ ಸರ್ಕಾರ ಮಹತ್ತರವಾದಂತಹ ಹೆಜ್ಜೆನ ಇಟ್ಟಿರುವಂಥದ್ದು. ಅಂದರೆ ಶಿಕ್ಷೆಯ ಪ್ರಮಾಣ ಅಥವಾ ಈ ರೀತಿಯಾದಂತಹ ಶಾಂತಿ ಕದಡುವಂತಹ ಕೆಲಸ ಮಾಡುವಂತಹ ಅಥವಾ ಭಾಷಣ ಮಾಡುವಂತಹ ವ್ಯಕ್ತಿಗಳ ವಿರುದ್ಧ ಕಾನೂನಿನ ಕಠಿಣ ಕ್ರಮಕ್ಕೆ ಈಗ ಸರ್ಕಾರ ಮುಂದಾಗಿರುವಂಥದ್ದು. ಈ ಬಗ್ಗೆ ಈಗ ಚಳಿಗಾಲದ ಬೆಳಗಾವಿಯಲ್ಲಿ ನಡೆಯುವಂತಹ ಅಧಿವೇಶನದಲ್ಲೂ ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ನಟ ಚೇತನ್ ಅಹಿಂಸಾ ಅವರಿದ್ದಾರೆ, ಅವರನ್ನೇ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ವೇದಿಕೆಯಲ್ಲಿ ಅಥವಾ ಯಾವುದೇ ಕಾರ್ಯಕ್ರಮಗಳಾಗಿರಲಿ ಈ ದ್ವೇಷ ಭಾಷಣ ಮಾಡುವಂಥದ್ದು, ಕಾನೂನು ಬಾಹಿರವಾಗಿ ಮಾತನಾಡುವಂಥದ್ದು, ಈ ಇದಕ್ಕೆಲ್ಲದಕ್ಕೂ ಈಗ ಸರ್ಕಾರ ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಮತ್ತೊಂದು ಹೆಜ್ಜೆ ಹಾಕಿದೆ, ಮತ್ತೆ ಬ್ರೇಕ್ ಹಾಕುತ್ತಾ ಅನ್ನುವಂತಹ ಪ್ರಶ್ನೆ. ಏನು ಹೇಳ್ತೀರಾ ಈ ರೀತಿಯಾದಂತಹ ದ್ವೇಷ ಭಾಷಣ ಮಾಡುವಂಥದ್ದು, ಕೋಮು ಅದನ್ನು ಸೃಷ್ಟಿ ಮಾಡುವಂಥವರಿಗೆ?
ಈ ವಿಚಾರನ ನಾವು ಅನೇಕ ದೃಷ್ಟಿಕೋನಗಳಿಂದ ನೋಡಬೇಕು. ಮೊದಲನೇದಾಗಿ ನಾವೆಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯ ಎತ್ತಿ ಹಿಡಿಯೋರು, ಆರ್ಟಿಕಲ್ ನೈನ್ಟೀನ್ ಎತ್ತಿ ಹಿಡಿಯೋರು, ವಾಕ್ ಸ್ವಾತಂತ್ರ್ಯ ಎತ್ತಿ ಹಿಡಿಯೋರು. ಇದೇ ಒಂದು ಉತ್ತಮ ಪ್ರಜಾಪ್ರಭುತ್ವಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಭಾಳ ಮುಖ್ಯವಾದ ಭಾಗ. ಆದರೆ ದ್ವೇಷ ಭಾಷಣ ಒಪ್ಪಿಗೆ ಇಲ್ಲ, ಅದನ್ನು ಸಹಿಸೋಕ್ಕಾಗಲ್ಲ. ದ್ವೇಷ ಭಾಷಣ ಅನ್ನೋದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಬರಲ್ಲ. ಸೊ ಆ ಕಾರಣಕ್ಕೆ ದ್ವೇಷ ಭಾಷಣದ ಮೇಲೆ ಕಡಿವಾಣ ಹಾಕೋಕ್ಕೆ ಎಲ್ಲ ರೀತಿ ಕಾನೂನುಗಳು ಕೂಡ ದೇಶದಲ್ಲಿದೆ, ಆ ಭಾರತೀಯ ನ್ಯಾಯ ಸಮಿತಿನಲ್ಲೂ ಕೂಡ ಇದೆ, ಎಲ್ಲ ರೀತಿ ಕಾನೂನುಗಳಿದೆ. ಇವಾಗ ಪ್ರಶ್ನೆ ಬರೋದು ಏನಂದರೆ, ರಾಜ್ಯ ಸರ್ಕಾರದ ಅಡಿಯಲ್ಲಿ ಮತ್ತೊಂದು ದ್ವೇಷ ಭಾಷಣನ ಕಡಿವಾಣ ಒಂದು ಕಡಿವಾಣ ಹಾಕೋಕ್ಕೆ ನಮ್ಗೆ ನಿಜವಾಗ್ಲೂ ಒಂದು ಕಾನೂನು ಬೇಕಾ? ನನಗೇನು ಕಾಣುತ್ತೆ ಈ ವಿಚಾರದಲ್ಲಿ ಅಂದರೆ, ಎಲ್ಲೋ ಒಂದು ಕಡೆ ಹೇಗೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದಾಗ ಅವರ ಒಂದು ಆ್ಯಂಟಿ ಕನ್ವರ್ಷನ್ ಬಿಲ್ಲು ಅದು ಅಗತ್ಯ ಇಲ್ಲದೇ ಇದ್ರೂ ಕೂಡ ಏನೋ ಒಂದು ಮಾಡ್ತಾ ಇದ್ದೀನಿ, ಅವರ ಒಂದು ವಿರೋಧಿಗಳನ್ನು, ಅವರ ಒಂದು ಅಧಿಕಾರದ ವಿರೋಧಿಗಳನ್ನ, ಸೈದ್ಧಾಂತಿಕ ವಿರೋಧಿಗಳನ್ನ ಹೆಂಗೆ ಬಗ್ ಬಡಿಯಲು ಒಂದು ಪ್ರಯತ್ನ ಪಟ್ಟರೋ, ಅದೇ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರನೂ ಎಲ್ಲೋ ಒಂದು ರೀತಿಯಲ್ಲಿ ಅವರ ಸೈದ್ಧಾಂತಿಕ ವಿರೋಧಿಗಳನ್ನ ಬಗ್ಬಡಿಯಲು ಇದು ಒಂದು ಪ್ರಯತ್ನ ಇದ್ದರೂ ಇರಬಹುದು. ಯಾಕೆ ಹೇಳ್ತೀನಿ ಅಂದರೆ, ಇದು ಎಷ್ಟು ಮಟ್ಟಿಗೆ ಅಗತ್ಯ ಇದೆ. ನಾಳೆ ದಿನ ನಾವು ಎಲ್ ಎಷ್ಟೋ ಒಂದು ದೊಡ್ಡ ಪ್ರಮಾಣದ ಒಂದು ಸಮುದಾಯಗಳ ಬಗ್ಗೆನೋ, ಒಂದು ದೊಡ್ಡ ಪ್ರಮಾಣದ ಒಂದು ಕಮ್ಯುನಿಟಿಗಳ ಬಗ್ಗೆನೂ ಏನಾದರೂ ಒಂದು ವಿಚಾರ ಮಂಡನೆ ಮಾಡಿದ್ರೆ ಅದನ್ನು ತಿರ್ಚಿ ಅದನ್ನು ದ್ವೇಷ ಭಾಷಣ ಅಂತ ಬಿಂಬಿಸೋಕ್ಕೆ ಸಾಧ್ಯ ಉಂಟಾಗ್ಬೋದು. ನಾವು ಇವತ್ತಿನ ದಿನ ದ್ವೇಷ ಏನು, ದ್ವೇಷ ಅಲ್ಲದೆ ಇರೋದು ಏನು ಅನ್ನೋದು ಭಾಳ ಕ್ಲಿಯರಾಗಿ ಅದು ಗೊತ್ತಾಗಬೇಕು. ಇಂಥ ಒಂದು ಇನ್ನೂ ಒಂದು ಗಟ್ಟಿ ಮಾಡೋ ಕಾನೂನುಗಳು ನಿಜವಾಗ್ಲೂ ಜನರು ಒಳ್ಳೇದಕ್ಕೆ ಅನ್ನೋದಕ್ಕಿಂತ ಅಧಿಕಾರಶಾಹಿಗಳಿಗೆ ಅವರ ವಿರೋಧ ವಿರೋಧಿಗಳನ್ನು ಬಾಯಿ ಮುಟ್ಸೋಕ್ಕೆ ಒಂದು ಪ್ರಯತ್ನ ಆದರೂ ಆಗ್ಬೋದು. ಸೊ ನನಗೆ ಅನ್ಸೋ ಪ್ರಕಾರ ಭಾಳ ಕಾನೂನುಗಳು ಮಾಡೋದಿದೆ ನಮಗೆ ಶಿಕ್ಷಣದ ವಿಚಾರದಲ್ಲಿ, ನಮಗೆ ಉದ್ಯೋಗದ ವಿಚಾರದಲ್ಲಿ, ನಮಗೆ ಥರ್ಡ್ ಲ್ಯಾಂಗ್ವೇಜು ಅನ್ನ ಅದು ಅಗತ್ಯ ಇಲ್ಲ, ಅದನ್ನು ಕಿತ್ತಾಕೋದು ಭಾಳ ಅನೇಕ ಒಂದು ರೀತಿ ಪರಿಸರದ ಬಗ್ಗೆ, ಮೈನಿಂಗ್ ಲಾಬಿಗಳ ಬಗ್ಗೆ, ಹೆಲ್ತ್ ಎಜುಕೇಷ್ನಲ್ ಒಂದು ರೀತಿಯ ಒಂದು ಏನು ಒಂದು ಮಾಫಿಯಾಗಳು ನಡೀತಾ ಇದೆ, ಇದೆಲ್ಲ ಮೇಲೂ ಕಡಿವಾಣ ಹಾಕೋದು ಬೇಕಾದಷ್ಟಿದೆ. ಈ ಒಂದು ರೀತಿ ಸ್ಪೆಸಿಫಿಕ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಕೆಲವು ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರಾ, ವಿರೋಧ ಪಕ್ಷನ ಟಾರ್ಗೆಟ್ ಮಾಡ್ತಾ ಇದ್ದಾರಾ, ಅಥವಾ ಯಾರಾದರೂ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರಾ ಅಂತ ಪ್ರಶ್ನೆ ಬರುತ್ತೆ. ನನಗನ್ಸೋ ಪ್ರಕಾರ ಇದು ಅಷ್ಟು ಅಗತ್ಯ ಇಲ್ಲ. ಬಟ್
ಹಾಗಿದ್ರೆ ಯುವಕರ ಮೇಲೆ ಅದು ಪರಿಣಾಮ ಬೀಳಲ್ಲ ಅನ್ನುವಂಥದ್ದು, ಈ ದ್ವೇಷ ಭಾಷಣ ಮಾಡುವಂಥದ್ದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ತೆರೆದ ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಆಗಿರ್ಬೋದು, ಯುವಕರ ಮೇಲೆ ಅದು ಇಂಪ್ಯಾಕ್ಟ್ ಆಗಲ್ಲ ಅಂತನಾ ಅಥವಾ ಹೇಗೆ? ಕಾನೂನು ಬರ್ಲಿಲ್ಲ ಅಂತ ಹೇಳಿದ್ರೆ ಅದನ್ನ ಹೇಗೆ ಕಡಿವಾಣ ಹಾಕೋದು ಅಂತ ಆ ಪ್ರಶ್ನೆನೂ ಕೂಡ ಬರುತ್ತೆ. ಏ ಅದನ್ನ ಹೇಳೋದಾದ್ರೆ
ಒಳ್ಳೆ ಪ್ರಶ್ನೆನೇ. ದ್ವೇಷ ಭಾಷಣ ಅನ್ನೋದು ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ದ್ವೇಷ ಭಾಷಣ ಅನ್ನೋದು ಕಾನೂನು ಬಾಹಿರ ಚಟುವಟಿಕೆ, ಕಾನೂನು ಬಾಹಿರ ಕೆಲಸನೇ, ಕಾನೂನು ಬಾಹಿರ ಮಾತೆ, ಅದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಅದರ ತಕ್ಕಂತೆ ಕಾನೂನುಗಳು ಇದಾವೆ ನಮಗೆ. ನಮಗೆ ಬಿ ಎನ್ ಎಸ್ನಲ್ಲಿ ಬೇರೆ ಬೇರೆದಲ್ಲಿ ಕಾನೂನುಗಳಿದೆ. ಆ ಕಾನೂನ ಬಳಸಿ ಯಾರ್ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ ಆಗಲಿ. ಆದರೆ ನೀವೆಲ್ಲೋ ಒಂದು ಕಡೆ ಅದನ್ನು ಇನ್ನೂ ಒಂದು ರೀತಿ ಗಟ್ಟಿಗೊಳ್ತಾ ಇದ್ದೀರಾ ಅಂದರೆ ಏನಾಗ್ಬಿಡುತ್ತೆ ಅಂದರೆ ದುರುಪಯೋಗಕ್ಕೆ ಅದು ಕಾರಣ ಆಗೋ ಸಾಧ್ಯತೆಗಳು ಹೆಚ್ಚಾಗುತ್ತೆ.
ಅಂದ್ರೆ ಯಾವುದೋ ಪರ್ಟಿಕ್ಯುಲರ್ ಆಗಿ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿದಾರಂತಾನ ಅಥವಾ ಹೇಗೆ ಸರ್ಕಾರ?
ಇರ್ಬೋದು, ವ್ಯಕ್ತಿ ಇರ್ಬೋದು, ಅಥವಾ ಅಧಿಕ ಅವರ ಒಂದು ಸೈದ್ಧಾಂತಿಕ ವಿರೋಧಿಗಳಿರ್ಬೋದು, ಅಥವಾ ಅಧಿಕಾರ ವಿರೋಧಿಗಳಿರ್ಬೋದು, ಯಾರು ಅವರನ್ನ ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡಂಗಿಲ್ಲ ಅನ್ನೋ ರೀತಿಯಲ್ಲಿ ಮಾಡಿರ್ಬೋದು. ನಾನು ಯಾಕೆ ಹೇಳ್ತೀನಿ ಅಂದರೆ ಈ ಆ್ಯಂಟಿ ಕನ್ವರ್ಷನ್ ಬಿಲ್ ಅಂತ ಉದಾಹರಣೆ ಕೊಟ್ಟೆ. ಆ್ಯಂಟಿ ಕನ್ವರ್ಷನ್ ಬಿಲ್ಲು ಕೂಡ ಇವಾಗ ಯಾರಾದರೂ ಅವ್ರ ಪರ್ಮಿಷನ್ ಇಲ್ಲದೆ ಒಂದು ರೀತಿ ಬಲವಂತದಿಂದ ಕನ್ವರ್ಟ್ ಮಾಡಬೇಕು ಅಂದರೆ ಅದಾಗಲೇ ಕಾನೂನಿತ್ತು. ಆದರೆ ಇವ್ರು ಏನು ಮಾಡಿದ್ರು ಅಂದರೆ ಈ ಬಿ ಜೆ ಪಿ ಬೊಮ್ಮಾಯಿ ಸರ್ಕಾರದಲ್ಲಿ ಅವ್ರ ಉದ್ದೇಶಪೂರ್ವಕವಾಗಿ ಅದನ್ನು ಒಂದು ರೀತಿ ಸ್ಟ್ರೆಂಥನ್ ಮಾಡಿ ಯಾರು ಅವ್ರನ್ನ ತಪ್ಪಿತಸ್ಥರು ಅಂತ ಅವ್ರು ಬಿಂಬಿಸ್ತಾರೋ ಅವ್ರ ಮೇಲೆ ಒಂದು ರೀತಿ ಶಿಕ್ಷೆ ಕೊಡೋ ರೀತಿನಲ್ಲಿ ಅದನ್ನು ಹಾರ್ಡನ್ ಮಾಡಿದ್ರು. ಸೊ ಅದೇ ರೀತಿನಲ್ಲಿ ಇಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅವರ ಪಕ್ಷಗಳನ್ನ, ಆಡಳಿತ ಪಕ್ಷಗಳನ್ನ ವಿರೋಧಿಗಳಾಗಿರ್ಬೋದು ಅಥವಾ ಅವರ ಸಿದ್ಧಾಂತ ವಿರೋಧಿಗಳನ್ನ ಏನಾದರೂ ಮಾತಾಡೋಕೆ ಹೋದರೆ ಅವ್ರ ಮೇಲೆ ಇನ್ನೂ ಗಟ್ಟಿಯಾದ ಶಿಕ್ಷೆ ಕೊಡೋದಕ್ಕಿಂತ ಇರೋ ಶಿಕ್ಷೆನೇ ಅವ್ರ ಮೇಲೆ ಶಿಕ್ಷೆ ವಹಿಸಿ, ನಮಗೆ ಯಾಕೆ ಎಕ್ಸ್ಟ್ರಾ ಕಾನೂನುಗಳು ಬೇಕು ಅಂತ ಪ್ರಶ್ನೆ ಬರುತ್ತೆ. ಈ ಎಕ್ಸ್ಟ್ರಾ ಕಾನೂನುಗಳು ಬೇಕು ಅಂದರೆ ಬೇರೆ ಬೇರೆದಲ್ಲಿ ಬೇಕಾಗುತ್ತೆ ಹೊರತು ಇದರಲ್ಲಿ ಮಾಡ್ತಿರೋದು ಎಲ್ಲೋ ಒಂದು ಕಡೆ ಕೆಲವು ವ್ಯಕ್ತಿಗಳು ಅಥವಾ ಕೆಲವು ಸಿದ್ಧಾಂತಗಳನ್ನು ಬ ಬಗ್ ಬಡಿಯಲು ಒಂದು ಪ್ರಯತ್ನ ಅಂದರೆ ಸುಳ್ಳಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಸೊ ಇದು ನಮಗೆ ಎಷ್ಟು ಮಟ್ಟಿಗೆ ಅಗತ್ಯ ಇದೆ ಇದು. ಮತ್ತು ದ್ವೇಷ ಅನ್ನೋದು ಯಾವುದು ಅಂತ ಪ್ರಶ್ನೆಗಳು ಭಾಳ ಮುಖ್ಯವಾಗಿ ಬರುತ್ತೆ. ಸಿ ನಮಗೆ ಕ್ಲಿಯರ್ ಕಟ್ ದ್ವೇಷ ಭಾಷಣ ಅಂದಾಗ ಅದು ಎಲ್ಲೋ ಒಂದು ಕಡೆ ಅದು ಕಾನೂನು ಅಡಿಯಲ್ಲಿ ಅದಾಗಲೇ ಕ್ರಮ ತಗೊಳಂಗಿದೆ. ಬಟ್ ನೀವು ಎಲ್ಲೋ ಒಂದು ಕಡೆ ಯಾವುದೇ ನಿಮ್ಗೆ ಇಷ್ಟ ಇಲ್ಲದೆ ಇರೋ ಮಾತುಗಳನ್ನು ನಿಮಗೆ ಒಪ್ಪದೇ ಇರೋ ಮಾತುಗಳನ್ನ ಅದನ್ನ ದ್ವೇಷ ಅಂತ ಬಿಂಬಿಸಕ್ಕೆ ಇದು ಸುಲಭ ಮಾಡಿಕೊಡತ್ತಾ ಅಂತ ಪ್ರಶ್ನೆ ಬರುತ್ತೆ.
ಅಲ್ಲ, ಹಾಗಿದ್ರೆ ಈ ಕೆಲವೊಂದು ಧರ್ಮ ಧರ್ಮಗಳ ನಡುವೆ ಒಂದು ರೀತಿಯಾಗಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡುವಂತಹ ಹೇಳಿಕೆಗಳು ಕೂಡ ಡ್ಯಾಮೇಜ್ ಆಗುತ್ತೆ. ಅದನ್ನು ಕೂಡ ಈಗ ಯುವಕರು ಗಮನಿಸ್ತಾ ಇರ್ತಾರೆ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು. ಅವಾಗ ಯಾವ ರೀತಿಯಾಗಿ ಕಡಿವಾಣ ಹಾಕ್ಬೋದು ಅನ್ನುವಂಥದ್ದು.
ನೋಡಿ ಅಭಿಜಿತ್ ಅವರೇ, ನೀವು ಹೇಳೋದು ಥೀರಿಗೂ ಪ್ರಾಕ್ಟೀಸ್ಗೂ ಇಲ್ಲಿ ನಡೀತಿರೋ ಒಂದು ರೀತಿ ವ್ಯತ್ಯಾಸ. ಥೀರಿನಲ್ಲಿ ಹೌದು, ದ್ವೇಷ ಮಾತಾಡಿದ ತಕ್ಷಣ ಅದು ತಪ್ಪು, ಅದರ ಮೇಲೆ ಕಾನೂನು ಕ್ರಮ ತಗೋಬೇಕು, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಲ್ಲ, ಫೈನ್. ಬಟ್ ಯಾವುದು ದ್ವೇಷ? ಸಿ, ಇವಾಗ ಫಾರ್ ಎಕ್ಸಾಂಪಲ್ ನಾವು ಹೋರಾಟ ಮಾಡ್ತೀವಿ, ಮೀಟು ಅಂದಿದ ತಕ್ಷಣ ಅದು ಬಹಳ ತಪ್ಪು, ಅದು ಮಾಡಲೇಬಾರ್ದು, ಅದು ಲೈಂಗಿಕ ಕಿರುಕುಳ. ಬಟ್ ಆ ಘಟನೆಯಲ್ಲಿ ಬಂದಾಗ, ಪ್ರಾಕ್ಟಿಕಲ್ ಆಗಿ ಬಂದಾಗ ಅದು ನಿಜವಾಗ್ಲೂ ಮೀಟು ಆಗತ್ತಾ, ಯಾವ ಮಟ್ಟಕ್ಕೆ ಆಗತ್ತೆ, ಯಾವ ಕಾನೂನು ಅಂತೆಲ್ಲ ಪ್ರಶ್ನೆ ಬರುತ್ತೆ. ಇದೇ ರೀತಿ ದ್ವೇಷದಲ್ಲಿ. ಸೊ ನನಗೆ ನಾನು ನೋಡೋ ಪ್ರಕಾರ ಅಫ್ಕೋರ್ಸ್ ಥೀರಿನಲ್ಲಿ ಧರ್ಮ ಧರ್ಮಗಳ ನಡುವೆ ನಮಗೆ ಸಂಘರ್ಷ ಉಂಟಾಗಬಾರ್ದು, ನಾವು ಯಾವುದೇ ಕಾರಣಕ್ಕೂ ನಾವು ಯಾರ ಮೇಲೂ ದ್ವೇಷ ಆಗಬಾರ್ದು, ಜಾತಿ ಮೇಲೆ, ಧರ್ಮದ ಮೇಲೆ, ಲಿಂಗದ ಮೇಲೆ, ಸೆಕ್ಷುವಲ್ ಓರಿಯೆಂಟೇಷನ್ ಮೇಲೆ, ಅವ್ರ ಊರ ಮೇಲೆ, ಅವ್ರ ಬಣ್ಣದ ಮೇಲೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅನ್ನೋ ಒಂದು ಖಂಡಿತ ನಾವೆಲ್ಲ ಒಪ್ತೀವಿ. ಬಟ್ ಅದನ್ನು ಪ್ರಾಕ್ಟಿಕಲ್ ಆಗಿ ಬಂದಾಗ, ಅದನ್ನು ಒಂದು ರೀತಿ ಅದರ ಮೇಲೆ ಕಾನೂನು ಕ್ರಮ ವಹಿಸ್ಬೇಕು ಅಂತ ಬಂದಾಗ what is hate speech ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಆ ಹೇಟ್ ಸ್ಪೀಚ್ ಅನ್ನೋದನ್ನ ಯಾರಾದರೂ ನಿಜವಾಗ್ಲೂ ಉಲ್ಲಂಘನೆ ಮಾ ಅದು ಹೇಟ್ ಸ್ಪೀಚ್ ಅನ್ನು ಬಳಸ್ತಾ ಇದ್ರೆ ಅವ್ರ ಮೇಲೆ ಸಾಕಷ್ಟು ಕಾನೂನು ತಗೊಳ್ಳುವಷ್ಟು ಇದೆ ಇವತ್ತಿನ ದಿನ. ನನಗನ್ಸೋ ಪ್ರಕಾರ ನಿಜ ಹೇಳ್ಬೇಕಂದ್ರೆ ಕರ್ನಾಟಕ ಬಿಟ್ಟು ಇನ್ಯಾವ ರಾಜ್ಯನೂ ಈ ಥರದ ಒಂದು ಹೇಟ್ ಸ್ಪೀಚ್ ಭಾಷಣ ಒಂದು ರೀತಿ ಕಾನೂನು ತಂದಿಲ್ಲ. ಹಾಗಿಲ್ಲದೆ ಇದ್ದಾಗ ಬೇರೆ ಕಡೆ ಹೇಟ್ ಸ್ಪೀಚ್ ಮಾಡ್ಬೋದು ಅಂತನಾ? ಇಲ್ಲ, ಹೇಟ್ ಸ್ಪೀಚ್ ಮಾಡೋಕ್ಕಾಗಲ್ಲ ಅನ್ನೋದು ಕಾನೂನಲ್ಲಿದೆ. ಬಟ್ ಇದು ಎಕ್ಸ್ಟ್ರಾ ರೀತಿ ಮಾಡ್ತಾ ಇದ್ದಾರೆ ಅಂದರೆ ನನಗೆಲ್ಲೋ ಒಂದು ಕಡೆ ಅನುಮಾನ ಬರ್ತಾ ಇದೆ, ಇದು ಎಷ್ಟು ಮಟ್ಟಿಗೆ ಬೇಕಿದೆ. ರಾಜ್ಯದಲ್ಲಿ ಎಲ್ಲೂ ಕೂಡ ಒಪ್ತಿರೋ ಹೇಟ್ ಸ್ಪೀಚನ್ನು ಇಲ್ಲಿ ಮಾತ್ರ ಹೇಟ್ ಸ್ಪೀಚನ್ನು ಕಾನೂನು ತರಬೇಕಾಗಿರೋ ಅವಶ್ಯಕತೆ ಇದೆಯಾ ಅನ್ನೋದು ನನಗೆ ಪ್ರಶ್ನೆ ಬರುತ್ತೆ. ಆ್ಯಂಡ್ ಅದು ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಆಗದೇ ಇರಂಗೆ ಈ ರೀತಿ ನಾವು ತರಬೇಕು. Because what is hate and what is a difference of opinion ಅನ್ನೋದು ಕೂಡ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಸಮಸ್ಯೆಗಳು ಬಂದೇ ಬರುತ್ತೆ.
ಪರ್ಟಿಕ್ಯುಲರ್ ಆಗಿ ಈ ಒಂದು ಕಾನೂನು ತಂದ್ರೆ ಎಲ್ಲೋ ಒಂದ್ ಕಡೆ ಇದು ಅನವಶ್ಯಕವಾಗಿ ಅಥವಾ ತಪ್ಪು ಅಂತನಾ, ಅಥವಾ ಯಾವ ರೀತಿಯಾಗಿ ಹೇಳ್ತೀರಾ ನೀವು?
ತಪ್ಪು ಅಂತ ನಾನು ಹೇಳೋದಕ್ಕಿಂತ ಇದು ಅನವಶ್ಯಕವಾಗಿ, ಇದು ಅಗತ್ಯ ಇದೆಯಾ, ಇದು ನಮಗೆ ಇರೋ ಕಾನೂನುಗಳನ್ನೇ ನಮಗೆ ಸಾಕಷ್ಟು ಬಳಸ್ಬೋದು, ಅದನ್ನು ಇನ್ನೂ ಒಂದು ರೀತಿ ಆ ಕ್ರಿಮಿನಲೈಸ್ ಮಾಡೋದು ಸ್ಪೀಚನ್ನು ಅವಶ್ಯಕತೆ ಇದೆಯಾ? ಯಾಕಂದರೆ ನಮಗೆ ನಮಗೆ ಯಾಕೆ ಈ ಕಾನೂನು ಅಗತ್ಯ ಇದೆ? ಹೇಟ್ ಸ್ಪೀಚು ಕಾನೂನು ಅಡಿಯಲ್ಲಿ ಅದು ಇಲ್ಲಿಗಲ್ ಅಂತ ಇದೆ. ಅದರ ಮೇಲೆ ಇವಾಗಲೇ ಎಷ್ಟೋ ಜನ ಬೇರೆ ಬೇರೆ ರೀತಿಯಲ್ಲಿ ಹೇಟ್ ಸ್ಪೀಚ್ ಮಾಡೋರ ಮೇಲೆ ಕ್ರಮ ಆಗ್ತಾ ಇದೆ, ಕೋರ್ಟ್ನಲ್ಲೂ ಕ್ರಮ ನಡೀತಾ ಇದೆ. ಅದು ಕೂಡ ಖಂಡಿತ ಅದನ್ನು ನಾವು ಹೇಟ್ ಸ್ಪೀಚ್ ನಾವು ಒಪ್ಪಕ್ಕಾಗಲ್ಲ. ಬಟ್ ನನಗೆ ಈ ಸರ್ಕಾರ ಈ ಸರ್ಕಾರ ಅಷ್ಟೇ ಅಲ್ಲ, ಬಿ ಜೆ ಪಿ ಸರ್ಕಾರ ಹೆಂಗೆ ಒಂದು ರೀತಿ ಬೇರೆ ಬೇರೆ ಕಾನೂನುಗಳು ತಂದಾಗ ಅದು ಕೆಲವು ಕಾನೂನು, for example Congress B J P ಸೇರಿ ಈ ಯು ಎ ಪಿ ಎ ವಿಚಾರದಲ್ಲಾಗಿರ್ಬೋದು, ಬೇರೆ ಬೇರೆ ಕಾನೂನುಗಳ ಅವರ ಅಧಿಕಾರನ ಗಟ್ಟಿಗೊಳ್ಳಕ್ಕೆ, ವಿರೋಧಿಗಳನ್ನು ಒಂದು ರೀತಿ ಬಾಯಿ ಮುಚ್ಚಿಸೋಕ್ಕೆ ಅಥವಾ ಕ್ರಿಮಿನಲೈಸ್ ಮಾಡೋಕ್ಕೆ ಎಷ್ಟೋ ಸಲ ಅಧಿಕಾರದಲ್ಲಿ ಇರೋರು ಮಾಡಿದ್ದಾರೆ. ಸೊ ನನಗೆ ಆ ವಿಚಾರದಲ್ಲಿ ಇದು ನಿಜವಾಗ್ಲೂ ಬೇಕಿದೆಯಾ ಅನ್ನೋದು ಒಂದು ಸ್ವಲ್ಪ ಜಾಸ್ತಿ ಚರ್ಚೆ ಆಗಬೇಕು ನನ್ನ ಪ್ರಕಾರ. ಬಟ್ ಅಫ್ಕೋರ್ಸ್ ನಮಗೆ anything that is hateful, anything that is ಪ್ರೂ ಸ್ಪ್ಯೂಸ್ ಹೇಟ್ ಅನ್ನೋದು religious lines, caste lines, gender lines ಅದೆಲ್ಲ ಕೂಡ ನಾವು ಒಪ್ಪಕ್ಕಾಗಲ್ಲ. ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಲ್ಲ. ಬಟ್ ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಲ್ಲ ಅನ್ನೋ ಕಾರಣಕ್ಕೆ ಇರೋ ಕಾನೂನಿಗಿಂತ ಮತ್ತೊಂದು ಕಾನೂನುಗಳು ಇನ್ನೂ ರೀತಿ ಕಾನೂನಾಗಿ ಮಾಡೋಕ್ಕೆ ಅವಶ್ಯಕತೆ ಇದೆಯಾ ಅನ್ನೋ ಪ್ರಶ್ನೆ ಅಷ್ಟೇ ನನಗೆ.
ಎಸ್ ಓಕೆ, ಇನ್ನ ಆ, ಚೇತನ್ ಅಹಿಂಸ ಅವರ ಪ್ರಕಾರ ಆ, ಪ್ರಸ್ತುತ ಯಾವ ಕಾನೂನನ್ನ ತರಬೇಕು ಸರ್ಕಾರ, ಯಾವುದಕ್ಕೆ ಕಡಿವಾಣ ಹಾಕಬೇಕು ಸರ್ಕಾರಕ್ಕೆ ನೀವೇನಾದ್ರೂ ಕಿವಿ ಮಾತನ್ನ ಹೇಳೋದಾದ್ರೆ?
ನಮಗೆ ಭಾಳ ರೀತಿ ಸಮಸ್ಯೆಗಳಿದೆ. ನಮಗೆ ನಾನಿವಾಗ ಹೊಳಲ್ಕೆರೆನಲ್ಲಿ, ಸಂಡೂರಿನಲ್ಲಿ, ಬೇರೆ ಬೇರೆ ಥರ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಕೊಡಗಿನಲ್ಲಿ. ಈ ಭಾಗಗಳನ್ನ ನೋಡಿದಾಗ ಭಾಳ ರೀತಿ ಮೈನಿಂಗ್ ಮೇಲೆ, ಇಲ್ಲೀಗಲ್ ಮೈನಿಂಗು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಆಗ್ತಾ ಇದೆ. ಅದು ಜನರ ಒಂದು ಬದುಕಿಗೆ ಪ್ರಶ್ನೆ, ಅವರ ಒಂದು ನೀರಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಕ್ಯಾನ್ಸರ್ ಬರ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ದೊಡ್ಡ ಮಟ್ಟದ ಆರೋಗ್ಯದಿಂದ ಸಾಯ್ತಾ ಇದ್ದಾರೆ, ಮತ್ತೆ ಪರಿಸರ ನಾಶನೂ ಆಗ್ತಾ ಇದೆ. It's a big problem. ಈ ಮೈನಿಂಗ್ ಮೇಲೆ ಕಡಿವಾಣ ಹಾಕೋದು ಸರ್ಕಾರದ ಜವಾಬ್ದಾರಿ ಇದೆ. ಅದನ್ನು ಮಾಡೋದು ಬಿಟ್ಟು ಅಥವಾ ಅದಕ್ಕೆ ಗಮನ ಕೊಡೋದು, ಅದನ್ನು ಮಾಡದೆ ನಿಜವಾಗ್ಲೂ ಆ ಮೈನಿಂಗ್ ಮಾಡಿರೋರಿಗೆ ಟಿಕೆಟ್ ಕೊಟ್ಟು ಅವರ ಮಿನಿಸ್ಟ್ರಿನಲ್ಲಿ ಬೆಳೆಸ್ತಾರೆ ನಮ್ಮ ಸರ್ಕಾರಗಳು. ಸೊ ಇದು ನಮಗೆ ವಿಪರ್ಯಾಸ ಅನ್ಸುತ್ತೆ. ಈ ಥರದ ಮೇಲೆ ನಮಗೆ ಹೆಚ್ಚಾಗಿ ಕಾನೂನು ಕ್ರಮ ತಗೋಬೇಕು. ಈ ಥರದ ಮೇಲೆ ಹೆಚ್ಚಾದರೆ ಕೊಡಗಿನ ಲ್ಯಾಂಡ್ ಸ್ಲೈಡ್ಸ್ಗಳು ಕಡಿಮೆ ಆಗುತ್ತೆ. ಈ ಥರಗಳು ಮಾಡಿದ್ರೆ ನಮಗೆ ನೀರಿನ ವ್ಯವಸ್ಥೆ ಚಿತ್ರದುರ್ಗ ಭಾಗಗಳಲ್ಲಿ, ಬಳ್ಳಾರಿ ಭಾಗಗಳಲ್ಲಿ ನೀರು ಅಥವಾ ಒಂಥರ ಕಂಟ್ಯಾಮಿನೇಷನ್ ಕಡಿಮೆ ಆಗಿ ಅವರು ಒಂದು ರೀತಿ ಬದುಕ್ಬೋದು, ಒಂದು ಉತ್ತಮ ಜೀವನ ಬದುಕ್ಬೋದು. So it's a mining, this illegal mining and even legal mining, these mining situation is a very damaging situation. ಅದರ ಮೇಲೆ ಗಟ್ಟಿಯಾಗಿ ಸರ್ಕಾರ ಅವರ ಒಂದು ಕಾನೂನು ಕ್ರಮ ತಗೋಬೇಕು. ಅದರ ಮೇಲೆ ಟ್ಯಾಕ್ಸೇಷನ್, ಇದು ಸುಪ್ರೀಂ ಕೋರ್ಟ್ ಹೇಳಿದೆ ಮಿನರಲ್ ಲಾಬಿಗಳ ಮೇಲೆ ಟ್ಯಾಕ್ಸೇಷನ್ ಮಾಡ್ಬೋದು ಅಂತ. ಅದರ ಮೇಲೆ ಹೆಚ್ಚಾಗಿ ಟ್ಯಾಕ್ಸೇಷನ್ ಮಾಡಿ ನಿಮಗೆ ಏನೇನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಏನು ಒಂದು ಬಳ್ಳಾರಿಯ ರಿಪಬ್ಲಿಕ್ ವಿರುದ್ಧ ಪಾದಯಾತ್ರೆ ಮಾಡಿ ಎರಡು ಸಾವಿರದ ಹತ್ತರಲ್ಲಿ ಭಾಳ ದೊಡ್ಡ ಪ್ರಮಾಣದ ಸಂಚಲನ ಮೂಡಿಸಿದ್ರು. ಇವಾಗ ಅವ್ರ ಮೇಲೆ ಏನು ಕ್ರಮ ತಗೊತಾ ಇದ್ರೆ, ಲಕ್ಷಾಂತರ ಕೋಟಿಯಷ್ಟು ಅವ್ಯವಹಾರ ನಡೀತಾ ಇದೆ, ಅದರ ಮೇಲೆ ನೀವು ಕ್ರಮ ತಗೋಬೇಕು ಹೊರತು ಈ ರೀತಿ ಎಲ್ಲೋ ಒಂದು ಕಡೆ ನಿಮ್ಮ ವಿರೋಧಿಗಳನ್ನೇ ಟಾರ್ಗೆಟ್ ಮಾಡ್ತಿರೋದನ್ನ ನನಗೆ ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ, ಪ್ರಶ್ನೆಗಳು ಬರುತ್ತೆ. ಬಟ್ ನಿಜವಾಗ್ಲೂ ಮೈನಿಂಗ್ ಮೇಲೆ ನೀವು ಅದು ಗಟ್ಟಿಯಾದ ಒಂದು ಕ್ರಮ ಕಾನೂನುಗಳು ತರಲೇಬೇಕು.
ಧನ್ಯವಾದಗಳು ಸರ್.
ಧನ್ಯವಾದ.
ಇದಿಷ್ಟು ನಟ ಚೇತನ್ ಅಹಿಂಸ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.